2025 February 9, ಇವತ್ತು ಭಾನುವಾರ. ಇವತ್ತು ಜಯ ಏಕಾದಶಿಯ ದ್ವಾದಶಿ ಸೇವೆ ಇದೆ. ಪಾರಣೆ ಕೂಡ ನಿನ್ನೆ ಉಪವಾಸ ಸಂಪೂರ್ಣ ಇದ್ದು, ಹಾಗೆ ಇವತ್ತು ಪೂಜೆಯನ್ನು ಮಾಡಿಕೊಂಡು ಈಗ ನನ್ನ ನೈವೇದ್ಯವನ್ನು ಪ್ರಸಾದವನ್ನಾಗಿ ಅಂದರೆ ನಾವು ಸೇವನೆ ಮಾಡಬೇಕಾದದ್ದು. ಹಾಗೆ ರಾಯರಿಗೆ ತುಪ್ಪದ ದೀಪ ಎಲ್ಲ ಇಟ್ಬಿಟ್ಟು ನೈವೇದ್ಯಕ್ಕೆ ಏನೇನು ಬೇಕೋ ಅವೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನಾವು ತಿನ್ನೋ ಮೊದಲು ಇಲ್ಲಿ ಗೋವಿಗೆ ಗೋಗ್ರಸನ ಕೊಡಬೇಕಾಗತ್ತೆ. ನಮ್ಮ ಮನೇಲೇ ಹಸು ಇರೋದ್ರಿಂದ ನಾನು ಫಸ್ಟ್ ಇವ್ರಿಗೆ ಕೊಟ್ಬಿಟ್ಟು ನಂತರ ನಾನು ಪಾರಣೆಯನ್ನು ಮಾಡ್ತೀನಿ. ಹಾಗೆ ಗೋವಿಗೆ ನಾವು ಯಾವತ್ತೂ ಕೈಲಿ ಆಹಾರವನ್ನು ಕೊಡಬೇಕು ಅಂತ ಹೇಳ್ತಾರೆ. ಸುಮ್ಮನೆ ಕೆಳಗಡೆ ಕೊಡೋದಾಗಲಿ ಅಥವಾ ಎಸೆಯೋದಾಗಲಿ ಮಾಡಬಾರ್ದು. ನಂತರ ಬೇರೆ ಕೆಲಸ ಎಲ್ಲ ಇತ್ತಲ್ವ, ಎಲ್ಲ ಮುಗಿಸ್ಕೊಂಡು ಅದನ್ನು ಕಂಪ್ಲೀಟ್ ಮಾಡಿಕೊಂಡೆ. ನಂತರ ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಗನಿಗೆ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ತಾಯಿದ್ದೀನಿ. ವಾರಕ್ಕೊಂದು ಸಲನಾದರೂ ಮಕ್ಕಳಿಗೆ ಈ ಥರ ಮಾಡಿದ್ರೆ ತುಂಬ ಒಳ್ಳೆಯದು. ಅದು ಇವಾಗ ಚಳಿ ಇರೋದ್ರಿಂದ ಸ್ಕಿನ್ ಕೂಡ ಅವನಿಗೆ ಒಂಥರ ಡ್ರೈ ಆಗ್ತಾ ಇತ್ತು. ಹಾಗೆ ವೇಣುಗೆ ಹಸಿವಾಯಿತು, ನನಗೆ ಚಿತ್ರಾನ್ನ ಮಾಡಿಕೊಡು ಅಂತ ಅಂದರೆ ಅವನಿಗೆ ಬಾಯೆಲ್ಲ ಸ್ವೀಟ್ ಸ್ವೀಟ್ ಆಗೋಯ್ತಂತೆ. ಆನಂತರ ಸಂಜೆ ನಾವು ಭರತ ಹುಣ್ಣಿಮೆ ಇರೋದ್ರಿಂದ ದೇವಸ್ಥಾನಕ್ಕೆ ಎಲ್ಲ ಜನರಿಗೆ ಕರೆಯೋಕೆ ಊರಿಗೆ ಹೋದೆ ನಾನು. ನನ್ನನ್ನು ಬಿಟ್ಬಿಟ್ಟು ವೇಣು ಅವರು ಪೇಟೆಗೆ ಹೋದರು. ನಾನೆಲ್ಲ ಮನೆಗೂ ಹೋಗಿ ಕರೆದ್ಬಿಟ್ಟು ಬಂದೆ. ಹಾಗೆ ಸುಮಾರು ದಿನ ಆಗಿತ್ತು, ಹೋಗಿ ಮಾತಾಡಿಕೊಂಡು ಬರೋ ತನಕ ಲೇಟ್ ಆಗೋಯಿತು. ಮತ್ತು ಸಂಜೆ ಕೆಲಸನ ಹಾಗೆ ಕಂಟಿನ್ಯೂ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ಲೋಗ್. ಮತ್ತೆ ಮುಂದಿನ ಲೋಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ಭರತ ಹುಣ್ಣಿಮೆ ಲೋಗ್ ಕೂಡ ಶೇರ್ ಮಾಡ್ತೀನಿ ನಮ್ಮ ದೇವಸ್ಥಾನದ್ದು.